ಟಿವಿಲಿ ಬಂತು ಅಂದರೆ ನನಗೆ ಪ್ರೆಷರ್ ಆಗುತ್ತೆ, ಇನ್ವೆಸ್ಟಿಗೇಷನ್ ಮಾಡಬೇಕು. ಹಾಗಾಗಿ ಟಿವಿಲಿ ಬರಬೇಡಿ.
ಮಂಜು ಸರ್.
ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದು ನನಗೆ ಅನ್ನಿಸ್ತದೆ. ಇವತ್ತು ನಾನು ದೇವೇಗೌಡರು ಕೊಟ್ಟಿದ್ದ ಚುನಾವಣೆಯಲ್ಲಿ ಗೆದ್ದಿದ್ದೀನಿ. ನನಗೆ ಕೊನೆಯ ಒಂದು ಅವಕಾಶವನ್ನ ದೇವೇಗೌಡರು ಕರೆದು ಟಿಕೆಟ್ ಕೊಟ್ಟಿದ್ದಾರೆ. ನನ್ನನ್ನು ಅವರ ಕುಟುಂಬದಿಂದ ದೂರ ಮಾಡಬೇಕು, ಡಿಸ್ಟರ್ಬ್ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ ಇದೆ ಅಂತಕ್ಕಂಥದ್ದು. 21ನೇ ತಾರೀಕು ಕೊಟ್ಟಿದ್ದೀನಿ ಅಂದವರು 29ನೇ ತಾರೀಕು ಕೋರ್ಟಿಗೆ ಕೊಟ್ಟಾಗ ಅಫಿಡೇವಿಟಲ್ಲಿ ಇದನ್ನ ಯಾಕೆ ಮೆನ್ಷನ್ ಮಾಡಿಲ್ಲ? ನನ್ನ ಫೇಕ್ ಅಕೌಂಟ್ ಅಂತ ಯಾಕೆ ಹೇಳ್ತಾರೆ? ಈಗ ಯಾಕೆ ಅದನ್ನು ಹೇಳ್ತಾರೆ?
ಅಲ್ಲ, ಫೇಸ್ಬುಕ್ ಅಕೌಂಟ್ ಬೇಕಿದೆ,
No no no, Facebook account fake ಇದೆ ಅಂತಂದಮೇಲೆ no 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 no, Facebook account ಅಂದ್ರೆ ಫೇಸ್ಬುಕ್ಕಲ್ಲಿ ಹಾಕೊಂಡಿರೋದು ಇದು ಅವರು.
ಪೆನ್ ಡ್ರೈವ್ ಬಗ್ಗೆ ಹೇಳಿರ್ಲಿಲ್ಲ sir. ಇದು ಹೊಸ ಹೊಸ ಅಕೌಂಟ್ ಇದು.
ನೋ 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 ನೋ, ಹೊಸ ಅಕೌಂಟ್ ಅಲ್ಲ. ಈಗ ಅದು ನಿನ್ನೆಯಿಂದ ಬ್ಲಾಕ್ ಆಗಿದೆ.
ಎಸ್.
ಯಾಕೆ ಬ್ಲಾಕ್ ಮಾಡಬೇಕು? If is correct, you continued the. So ಅದರಿಂದ ಇಲ್ಲಿ ಏನು ಅಂದರೆ ಈ ಒಂದು ಇದನ್ನ ದಿಕ್ ತಪ್ಪಿಸ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ಅಂತಿದ್ದಾರೆ. ಬಹುಶಃ ನಾನು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವ್ರು ಕೂಡಲೇ ಬಂಧಿಸಿ ನಿಜವಾಗಿ ಏನು ಅನ್ನೋದನ್ನ ತನಿಖೆ ಮುಖಾಂತರವಾಗಿ ರಾಜ್ಯದ ಜನತೆಗೆ ಸಿಗಬೇಕು ಅಂತಕ್ಕಂಥದ್ದು, ನಾನು ಇದರಲ್ಲಿ ಪಾಲ್ದಾರ ಅಲ್ಲ ಅಂತಕ್ಕಂಥದ್ದು ಸಾಬೀತಾಗಬೇಕು ಅಂತಂದೇ ಕಂಪ್ಲೇಂಟ್. Thank you.
Sir, ಮತ್ತೊಂದು ಕಡೆಯಲ್ಲಿ ಈಗ ನವೀನ್ ಗೌಡ ಮೇಲೆ ಹಾಸನ್ ಸೆನ್ ಪೊಲೀಸ್ ಸ್ಟೇಷನ್ ಒಂದು ಪ್ರಕರಣ ದಾಖಲಾಗಿದೆ. ಸೊ ಆ ಪ್ರಕರಣವನ್ನು ಕೂಡ SIT ತಮ್ಮ ಇದಕ್ಕೆ ತೆಗೆದುಕೊಂಡಿದ್ದಾರೆ. ಸೊ ಆದರೆ ಎಲ್ಲೋ ಒಂದು ಕಡೆಯಲ್ಲಿ ನವೀನ್ ಗೌಡನ್ನ ವಶಕ್ಕೆ ಪಡೆಯುವಂಥದ್ದು ಅಥವಾ ಏನೂ ಆಗಲಿಲ್ಲ, ಆದರೂ ಎಲ್ಲ SITಗೆ ಚಾಲೆಂಜ್ ಆಗಿ ಈಗ ಪೋಸ್ಟಿಂಗ್ ಅಂತ.
ನಾವು ಇವಾಗ ಬಂದಿರೋದೇ ಮೊದಲು SIT ಅವರು ಮೊದಲು ಅವನನ್ನು ರಿಕವರಿ ಮಾಡಿ ಎಲ್ಲಿದ್ದಾನೆ ಅರೆಸ್ಟ್ ಮಾಡಬೇಕು ಅಂತಕ್ಕಂಥದ್ದೇ ಒತ್ತಾಯ ನಮ್ಮದು. That is my main intention. ಆಗ್ತಾನೆ ಎಲ್ಲ ಗೊತ್ತಾಗೋದು. ಆಗ್ತಾನೆ ನನಗೆ ಪೆನ್ ಡ್ರೈವ್ ಕೊಟ್ಟಿದ್ದೀನಿ, ಅಥವಾ ಅಲ್ಲಿದ್ದಾಗ ಕೊಟ್ಟಿರೋದು ನೋಡಿ, ದಾಖಲೆ ಇದೆ ನೋಡಿ, ಅದು ಹೇಳೋಕ್ಕೆ ಅದಕ್ಕೆ ಅವಕಾಶ ಅಲ್ವಾ ಅದು? That's all you.